ಬನ್ರಿ ಬನ್ರಿ ಮನೆ ದೇವ್ರಿಗೆ ಹೋಗೋಣ ಅಂದರೆ ಬರಲ್ಲ, ಅದಕ್ಕೆ ನಾನು ಶಿಕ್ಷೆ ಅನುಭವಿಸ್ಬೇಕು ನೋಡು. ಬಸವಣ್ಣ ಹೆಂಗೆ ಕೊಟ್ಟ ಅಂತ
ದೇವರು ಬಸವಣ್ಣ ಹಂಗೆ ಕಾಲು ಇಟ್ಟು ಬಿಡ್ತವ್ರು. ಕೈ ತೋರ್ಸು.
ತೋರ್ಸಪ್ಪ ನೂರು.
ನಾನು ಕೇಳಲ್ಲಪ್ಪ, ನಂಗೆ ಭಯ ಆಗುತ್ತೆ.
ಬಿಡು.
ಹಲೋ ಗೈಸ್, ನಮಸ್ಕಾರ and welcome back to my YouTube channel. So last ವ್ಲಾಗ್ನಲ್ಲಿ ನಾವು ನೋಡಿದ್ವಿ ದೇವಸ್ಥಾನ ಹೇಗಿದೆ ಆ್ಯಂಡ್ ಚಾಮುಂಡೇಶ್ವರಿ ಅವರ ವಿಗ್ರಹ ಏನಿದೆ ಆ್ಯಂಡ್ ದೇವಸ್ಥಾನದ ಹಲವಾರು ಪವಾಡಗಳ ಬಗ್ಗೆ, ಹಾಗೆ ತುಂಬ ಜನನ ನಾವು ಮಾತಾಡ್ಸಿದ್ವಿ ಕೂಡ. ಆ್ಯಂಡ್ ಈ ವ್ಲಾಗ್ನಲ್ಲಿ ನಾವು ನೆಕ್ಸ್ಟ್ ಪಾರ್ಟ್ ನೋಡೋಣ. ಅದೇನಂದರೆ ಬಸಪ್ಪನವರು ಅವರು ಹೇಗೆ ನಮ್ಮ ಅಂದ್ಕೊಂಡಿದ್ದಂಥ ಒಂದು ಮನಸ್ಸಲ್ಲಿ ಅಂದ್ಕೊಂಡಿದ್ದನ್ನು ಅವರು ಆಗುತ್ತೆ ಆಗಲ್ಲ ಅಂತ ಹೇಗೆ ಹೇಳ್ತಾರೆ, ಆ್ಯಂಡ್ ಅಲ್ಲಿರುವಂಥ ರಾಮ ಸೇತುವೆಯಿಂದ ತಂದಂಥ ಕಲ್ಲು, ಶ್ರೀರಾಮನ ಹೆಸರಿರೋ ಒಂದು ಕಲ್ಲು ಹೇಗಿದೆ, ಅನ್ನ ಸಂತರ್ಪಣೆ ಹೇಗಿದೆ ಅಂತ ಈ ವ್ಲಾಗ್ನಲ್ಲಿ ನೋಡೋಣ. ಇನ್ಯಾಕೆ ತಡ, let's get started with today's vlog. Rama ಸೇತುವೆ ಕಲ್ಲು ಎತ್ತಣ ಅಂತ ಹೋಗ್ತಾ ಇದ್ವಿ, ಅಷ್ಟೊಂದು ನಮ್ಮ ಬಸವಣ್ಣ ಅರ್ಜೆಂಟಲ್ಲಿ ಓಡ್ತಾ ಇದ್ದಾರೆ. ಸೊ ಬಸವಣ್ಣ ಹತ್ರ ಆಶೀರ್ವಾದ ತಗೊಂಡು ಆಮೇಲೆ ಕಲ್ಲು ಎತ್ತಣ ಬಂದು.
ಏನಾಗಬೇಕು ಅಂತ ಕೇಳಮ್ಮ. ಜಾಸ್ತಿ ಸಮಸ್ಯೆ ಇರುವಂಥವ್ರಲ್ಲಿ ಹೋಗಿ ನಿಂಬೆಹಣ್ಣು ಎತ್ಕೊಂಡ್ಬನ್ರಮ್ಮ. ಹೇಳಮ್ಮ.
ಬಲಗಡೆ ಕೊಟ್ಟು.
ಆಯ್ತು ಕಣ, ಹೇಳಮ್ಮ.
ಸೊ ನಾನು ಲಾಸ್ಟ್ ವ್ಲಾಗ್ನಲ್ಲೇ ಹೇಳ್ದಂಗೆ ನಾವು ಎಂಟ್ರಿ ಕೊಟ್ಟಾಗ ನಾನೇ ಮುಂದೆ ಇದ್ದೆ, ಹೋಗಿ ಕೇಳ್ತೀನಿ ದೇವ್ರ ಹತ್ರ, ಅಂದರೆ ಬಸಪ್ಪನವ್ರ ಹತ್ರ ನಾನು ಫಸ್ಟ್ ಕೇಳ್ತೀನಿ ಅಂತ. ಬಟ್ ಅದೇನು ಅನಿಸ್ತೋ ನಮ್ಮ ಮಮ್ಮಿ ಇಲ್ಲ ನಾನು ಕೇಳ್ತೀನಿ ಅಂತಲೇ ಮುಂದೆ ಹೋದರು. ಆ್ಯಂಡ್ ನಾನು ನನ್ನ ಫೋನ್ ಮತ್ತು ಪವರ್ ಬ್ಯಾಂಕ್ ಎಲ್ಲ ಇಟ್ಕೊಂಡು ಈ ಕಡೆ ಬಂದೆ ವೀಡಿಯೋ ಶೂಟ್ ಮಾಡೋಣ ಅಂತ. ಆವಾಗ ಈ ಆಂಟಿ ಒಬ್ಬರು ಕೇಳ್ತಾಯಿದ್ರು. ಅವ್ರು ಕೇಳಿದಾಗ ತಡವಾಗಿ ಕೊಟ್ಟರು ಬಸಪ್ಪನವರು, ಅಪ್ಪನೇ ಕೊಟ್ಟರು, ಒಂಥರ ಅವ್ರ ರೈಟ್ ಲೆಗ್ನೇ ಕೊಟ್ಟರು ಅಂತ ಅಂದ್ಕೊಳ್ಳಿ. ಇವಾಗ ನಮ್ಮ ಮಮ್ಮಿ ಕೇಳ್ತಾರೆ, ಅದು ಹೇಗೋಗುತ್ತೆ ಅಂತ ನೀವೇ ನೋಡಿ.
ಬೀಳ್ತೀರಾ?
ವಿಳ್ಯದೆಲೆ ಹಂಗೆ ತಗೊಬನ್ನಿ, ವಿಳ್ಯದೆಲೆ ನೀವು ಹಂಗೆ.
ಮೇಲೆ ಕುತ್ಕೊಂಬ.
ಹ್ಞೂ, ಎರಡು ಕೊಡ್ತಾರೆ.
ಹ್ಞೂ.
ನೋಡಪ್ಪ ಕೈ
ಹರಕೆ ಇದ್ದದೆ,
ತೀರಿಸ್ತೀನಪ್ಪ, ಏನೇ ಅರ್ಕೆ ಇದ್ರು.
ಹರಕೆ ಇದ್ದದೆ ಅಂತ ಕೇಳುತ್ತೆ.
ಅದು ಗೊತ್ತಿಲ್ಲ, ಅರ್ಕೆ ಯಾವುದು ಕಟ್ಕೊಂಡಿಲ್ಲ, ಎಲ್ಲ ಮುಗಿಸಿದೀನಿ ಮನೆ ದೇವ್ರಿಗೆಲ್ಲ.
ಹೋಗಿ ಎಷ್ಟು ದಿನ ಆಯಿತು?
ಈಗ ಒಂದು 2 ತಿಂಗಳಾಯ್ತು.
ಎಳಿಬೇಡಿ ಎಳಿಬೇಡಿ, ಎಳೆದ್ರೆ ಕಟ್ಟಾಯ್ತದ ಬಿಡ್ಲು.
ಮಮ್ಮಿ ಹೆಂಗೆ ಇಟ್ಕೊ.
ಅಮುಕ್ತವ್ರಲ್ಲ.
ಆಯ್ತಪ್ಪ, ಏನೇ ಅರ್ಕೆ ಇದ್ರು ತೀರಿಸ್ತೀನಿ ಸ್ವಾಮಿ, ದಾರಿ ತೋರಿಸು.
ಇಬ್ರಿಗೂ ಹೋಗಿದ್ರ ಮಂದೇವ್ರಿಗೆ ಹೋದಾಗ?
ಮಕ್ಕಳನ್ನೆಲ್ಲ ಕರ್ಕೊಂಡು ಹೋಗಿದ್ದೀನಿ, ಎಲ್ಲ ದೇವ್ರಿಗೂ ಹೋಗಿದ್ದೀವಿ.
ಇಬ್ರಿಗೂ ಹೋಗಿದ್ರ? ಒಬ್ಬೇ ಒಬ್ರು ಹೋಗಿದ್ರ?
ವೆಂಕಟರಮಣ ಸ್ವಾಮಿಗೆ ಒಂದಕ್ಕೆ ಹೋಗ್ಬೇಕು, ಗಂಡ ದೇವರು ಹೋಗಿಲ್ಲ, ಹೋಗ್ತೀವಿ, ಹೋಯ್ತೀನಿ ಸ್ವಾಮಿ, ದಾರಿ ತೋರಿಸು, ಹೋಯ್ತೀನಪ್ಪ.
ಗಂಡ ದೇವ್ ಹೋಗಿಲ್ವಾ? ಹೋಯ್ತೀನಿ ಅಂತೇಳಿ ತೆಗಿತಾರ ನೋಡು.
ಪರಮಾತ್ಮ ಕಾಪಾಡು ಸ್ವಾಮಿ.
ನಾನು ಕೇಳಲ್ಲಪ್ಪ, ನಂಗೆ ಭಯ ಆಗುತ್ತೆ.
ಬ್ಯಾಗ್ ತೆಗಿ, ಪರ್ಸು ನೋಡು.
ಕೈ ತೋರಿಸು. ನಾನು ಕೇಳಲ್ಲಪ್ಪ, ನಂಗೆ ಭಯ ಆಗುತ್ತೆ.
ಬಿಡು.
ಈ ಆಂಟಿ ನಿಮಗೆ ನೆನಪಿದ್ದಾರೆ ಅನಿಸುತ್ತೆ. ಆವಾಗಲೇ ಇವರೇ ಕೇಳಿದ್ರು. ಅದಾದಮೇಲೆ ಮತ್ತೆ ಕೇಳಕ್ಕೆ ಹೋದರು. ಅವಾಗ ಬಸಪ್ಪನವ್ರು ಏನೂ ಆ್ಯಕ್ಷನ್ನೇ ಮಾಡಿಲ್ಲ. ಅವಾಗ ಅಲ್ಲಿದ್ದು ಬಸಪ್ಪನವ್ರ ಹತ್ರ ಯಾರಿದ್ದಾರಲ್ಲ ಅವ್ರು ಹೇಳಿದ್ರು, ನಿಂಬೆಹಣ್ಣು ತೊಗೊಂಡು ಬನ್ನಿ ಮಂತ್ರಿಸ್ಕೊಡ್ತೀನಿ ಅಂತ. ನಿಂಬೆಹಣ್ಣು ತೊಗೊಂಡು ಬಂದಮೇಲೂ ಆ ಆಂಟಿ ಮತ್ತೆ ಹೋಗಿ ಕೇಳ್ತಾ ಇದ್ದಾರೆ. ನಾವು ಮನುಷ್ಯರು ಎಷ್ಟು ಗ್ರೀಡಿ ಅಲ್ವಾ? ಅಂದರೆ ಒಂದ್ಸಲ ಬಸಪ್ಪನವ್ರ ಕೈ ಕೊಟ್ಮೇಲೆ, ಅಂದರೆ ನಾವೇನು ಮನ್ಸಲ್ಲಿ ಅನ್ಕೊಡ್ತೀವಿ ಅದು ನೆರವೇರುತ್ತೆ ಅಂತ ಅವ್ರು ಆನ್ಸರ್ ಕೊಟ್ಮೇಲೆ ಮತ್ತೆ ಮತ್ತೆ ಕೇಳಬೇಕು, ಮತ್ತೆ ಮತ್ತೆ ಕೇಳಬೇಕು ಅಂತ ಅನ್ಸೋದು ತುಂಬ ಸಾಮಾನ್ಯ ಅನ್ಸುತ್ತೆ.
ನೀನು ಕೇಳು ನೀನು ಕೇಳು ಅನ್ಬಾರ್ದು. ಕೇಳಬೇಕು ಅನ್ಸಿದ್ರೆ ಬಂದು ಕುತ್ಕೊಂಡು ಕೇಳಿ, ಇಲ್ಲ ನಮಸ್ಕಾರ ಮಾಡ್ಕೊಂಡು ಸುಮ್ಮನೆ ನಡೀರಿ.
ಹಲೋ, ಹಾಂ, ಇಲ್ಲೇ ಇದ್ದೀವಿ.
ನಾನು ಅವಾಗಲೇ ಹೇಳ್ದೆ ನಿನಗೆ, ಬೇಡ ಕಣಮ್ಮ ಒಂದು ಸ್ವಲ್ಪ ಈಗ ನೀನೇ ತಾನೇ ಕೇಳಿದೆ.
ಪಾದ ಕೇಳ್ತವ್ರೆ.
ನಾನು ಅವಾಗಲೇ ಹೇಳ್ದೆ ತಾನೇ, ಒಂದು ಸ್ವಲ್ಪ ಕೊಟ್ಟಾವ್ ಕಣಮ್ಮ, ಎಲ್ಲ ನೋಡ್ಕೊಟ್ಟಿರ್ತಾರೆ, ಬೇಡ ಹೇಳಮ್ಮ ಅಂತ.
ಇರಿ ಇರಿ, ಬಿಡ್ತಾರೆ ಬಿಡ್ತಾರೆ.
ಮತ್ತೆ ಮತ್ತೆ ರೀಕ್ವಶನ್ ಹಾಕ್ಬಾರ್ದು ಕಣ್ರಮ್ಮ, ಎಲ್ಲ ನೋಡ್ಕೊಟ್ಟಿರ್ತಾರೆ ಅಂತ ಹೇಳ್ದೆ.
ಹ್ಞೂ, ಸಾಕು ಬಿಡಿ.
ತೆಗಿಯವ.
ಬಿಡಪ್ಪ, ಅವ್ರಿಗೆ ಗೊತ್ತಿಲ್ಲ, ಗೊತ್ತಿಲ್ಲ ಬಿಡಪ್ಪ ಅವ್ರಿಗೆ.
ಏನಾರ ಇದ್ದರೆ ಹೊರಟೋಯ್ತದೆ ಹೇಳಮ್ಮ, ಏನಾಗಲ್ಲ.
ಬನ್ರಿ ಬನ್ರಿ ಮನೆ ದೇವ್ರಿಗೆ ಹೋಗೋಣ ಅಂದ್ರೆ ಬರಲ್ಲ. ಅದಕ್ಕೆ ನಾನು ಶಿಕ್ಷೆ ಅನ್ಭವಿಸ್ಬೇಕು ನೋಡು. ಬಸವಣ್ಣ ಎಲ್ಲಿ ಕೊಟ್ಟ ಅಂತ
ದೇವರು ಬಸವಣ್ಣ ಹಂಗೆ ಕಾಲು ಇಟ್ಟು ಬಿಡ್ತಗ್ರು. ನೋಡು ಎಷ್ಟು ರೆಡ್ ಆಗ್ಬಿಟ್ಟೈತೆ ಪಾಪ ನಮ್ಮ ಅಮ್ಮನ ಕೈ.
ಕಟ್ಟಾಗೋಗುತ್ತೆ, ತೆಗಿಬೇಡಿ ತೆಗಿಬೇಡಿ ಅಂದ್ರು ಅವರು.
ನೀನು ಎಳಿತಾ ಇದ್ರೆ ಹಿಂಗೆ ಹಿಂಗೆ.
ಈ ನೋವು ತಡ್ಕೊಳಕ್ಕಾಗತ್ತ ಪಾದ ಪರಮಾತ್ಮ? ಬಸವಣ್ಣ ಅದೇನು ಶಿಕ್ಷೆ ಕೊಡ್ತೀಯಪ್ಪ.
ಇದೇ ಬಸ್ಸು ನೋಡಿ, ಬಸವಣ್ಣನ ಕರ್ಕೊಂಡು ಹೋಗೋದು ಎಲ್ಲರೂ.
ಈ ಮಕ್ಕಳು ಹೇಳಿದ ಮಾತು ಕೇಳಿದ್ರೆ ಅದಕ್ಕೆ ನನಗೆ ಶಿಕ್ಷೆ. ಮನೆ ದೇವ್ರಿಗೆ ಹೋಗೋಣ ಬನ್ನಿ ಅಂದ್ರೆ ಒಬ್ರು ಬರಲ್ಲ. ಪರಮಾತ್ಮ ನೀನೇ ಅವ್ರಿಗೆ ಶಿಕ್ಷೆ ಕೊಡ್ಬೇಕು.
ಗೈಸ್, ನನಗಂತೂ ಸಿಕ್ಕಾಪಟ್ಟೆ ಭಯ ಆಗೋಯ್ತು. ನಮ್ಮ ಮಮ್ಮಿಗೆ ತುಳ್ದಿದ್ದು ನೋಡಿ. ನಾನು ಹೋಗ್ಲೇ ಇಲ್ಲ, ಏನು ಕೇಳ್ಕೊಳಕ್ಕೂ ಪರವಾಗಿಲ್ಲ, ಮನ್ಸಲ್ಲಿ ಗೊತ್ತಿದ್ರೆ ಸಾಕು ದೇವ್ರೆ ಅಂತ ಸುಮ್ಮನಾಗ್ಬಿಟ್ಟೆ.
ನಿನ್ಗೇನು ಬೇಕೋ ಅದನ್ನ ನಾನೇ ಕೇಳಿದ್ದೀನಿ ಬಾ. ಅದಕ್ಕೆ ಪಟ್ಟ ಅಂತ ಕೊಟ್ಟ ಆಶೀರ್ವಾದ. ಆದರೆ ಮನೆ ದೇವ್ರಿಗೆ ಹೋಗ್ಲಿಲ್ವಲ್ಲ ಅಂತ ಹಿಡ್ದ ಸರಿಗೆ.
ಫೈನಲಿ ನಾವಿವಾಗ ಕಲ್ಲು ಎತ್ತಕ್ಕೆ ಬಂದಿದ್ದೀವಿ.
ಕಾಯಿ ಇಲ್ಲ ಹಾಕ್ಬೇಕಲ್ಲ,
ಕೈ ಕಾಯಿನ್ ಇಲ್ಲ ಹಾಕ್ಬೇಕು ಅಂಟಕ್ಕೆ.
ಎಲ್ಲಿ ಪರ್ಸು
ಕಾಲು ಅಂತೂ ಸುಡೋ ಸುಡ. ಇದೇನೆ ನೋಡಿ ರಾಮ್ ಸೇತುವೆ ಕಲ್ಲು. ಎತ್ತಮ್ಮ ನೀನೇ ಫಸ್ಟು. ಅಂಟ್ತಾ?
ಅಂಟಿಸ್ಬೇಕಾ?
ಅದೇ ಅಂಟ್ಕೊಳ್ಳುತ್ತೆ. Oh my god, don't know god, sorry god.
ನೀರು Anjaneya ರಾಮಚಂದ್ರ ಸೀತಾಮಾತ.
ಬಾರಾಯ್ತಾ?
ಸ್ವಲ್ಪ ಬರ ಐತೆ.
ಅದೇನದು?
ಅದು ಚಿಕ್ಕದು. ಬಸವಣ್ಣ ನಂಗೆ ಶಿಕ್ಷೆ ಕೊಟ್ಟಕ್ಕೆ ಕೈ ನೋವು.
ಸಾಕ್ ಬಿಡು, ಎಷ್ಟು ಸಲ
ನೋಡು, ಇದು ಎಳೆದ್ಬಿಟ್ಟೆ, ಇಲ್ಲ ಅಂದರೆ ಇನ್ನೂ ಇದಾಗೋದು.
ಎಳಿಬಾರ್ದಾಗಿತ್ತು ನೀನು.
ಅಪ್ಪಚ್ಚಿ ಅವ್ರು ಸಿಕ್ಕಾಬಿಟ್ಟೆ ನೋವು, ನಂಗೆ ಆಗಲಿಲ್ಲ.
ಆಂಜನೇಯ ನಮ್ಮ ಫೇವ್ರೆಟ್ ಗಾಡ್, ಇಷ್ಟ ದೇವತೆ, ಇಷ್ಟ ದೇವತಾ, ಅಂಟ್ಕೊಳ್ಳೇಬೇಕು ಆಂಜನೇಯ, ದಯವಿಟ್ಟು ಪ್ಲೀಸಾ.
ದೇವರು. ಮೇಲ್ಗಡೆ ಎಣ್ಸು, ಮೇಲ್ಗಡೆ ಖಾಲಿ ಆಯ್ತಲ್ಲ ಅಲ್ಲಿ.
ನೋ ಅನ್ರೆಸ್ಪೆಕ್ಟ್ ಇಲ್ಲ ಆಂಜನೇಯ, ಪ್ಲೀಸ್.
ಅಲ್ಲಿ ಮಧ್ಯಕ್ಕೆ ಮಧ್ಯಕ್ಕೆ ಇನ್ನೂ ಕೆಳಗಡೆ ಬಾ, ಈ ಕಡೆ ಹಿಂಗೆ ಈ ಸೈಡ್ ಬಾ.
ಇಲ್ಲಿ ರೆಸ್ಪೆಕ್ಟ್ ಆಂಜನೇಯ, ನೋ ಇಲ್ಲ, ಯಾರು ಬೇಕು ನನ್ಗೆ.
ಹಾ, ಅಲ್ಲಿಡು, ಬಿಡು ಬಿಡು ಬಿಡು.
ಓಕೆ,
ಇಲ್ಲಿ
ಜೈ ಶ್ರೀರಾಮ್.
ಏನು ಅನ್ಕೊಂಡೆ ಮನ್ಸಲ್ಲಿ? ಇನ್ನೊಂದ್ಸಲ ಅನ್ಕೊಂಡು 3 ಸಲ ಆಯ್ತು.
ಏನು ಅನ್ಕೊಂಡಿರ್ಲಿಲ್ಲ ಅವಾಗಲೇ. ಎತ್ಬಿಟ್ಟೆ. ಇನ್ನೊಂದ್ಸಲ ಜೈ ಶ್ರೀರಾಮ್. ಇದೊಂದು ಕಲ್ಲ, ಇನ್ನೊಂದು ಚಿಕ್ಕ ಕಲ್ಲಿದೆ. ಇದೊಂದು ಸ್ವಲ್ಪ ಆನೆ ಥರ ಇದೆ ನೋಡೋಕ್ಕೆ. ಎಲ್ಲನೂ ಆಯಿತು, ಇವಾಗ ಊಟ ಮಾಡ್ಕೊಂಡು ಹೊರಡೋದಷ್ಟೇ. We are so tired. ಬನ್ನಿ ಇವಾಗ ಊಟದಲ್ಲಿ ಏನೇನಿದೆ ಆ್ಯಂಡ್ ಹೇಗಿರುತ್ತೆ ಅನ್ನ ಸಂತರ್ಪಣೆ ನೋಡೋಣ. ಇಲ್ಲೇ ನಾವು ಊಟ ಮಾಡಬೇಕಾಗಿರೋ ಜಾಗ.
ತಟ್ಟ ತಳ್ಳಿ, ತಟ್ಟ ತಳ್ಳಿ, ಮುಂದಕ್ಕೆ ತಟ್ಟ ತಳ್ಳಿ, ತಟ್ಟ ಮುಂದಕ್ಕೆ ತಳ್ಳಿ.
ಹೆಂಗಾಯ್ತಮ್ಮ ಪಾಯಸ?
ತುಂಬ ಚೆನ್ನಾಗಿದೆ ಪ್ರಸಾದ. ಹೆಂಗಾಯ್ತು ಬಿಂದು?
ಬೆಲ್ಲದ ಪಾಯಸ ಸಕ್ಕತ್, ಜಾಸ್ತಿ ಸ್ವೀಟ್ ಇಲ್ಲ, ಜಾಸ್ತಿ ಏನಂತಾರೆ ಕಮ್ಮಿ ಸ್ವೀಟು ಇಲ್ಲ, ಕರೆಕ್ಟಾಗೈತೆ. ರವೆ, ಕಾಯಿ ಮತ್ತು ಬೆಲ್ಲ ಹಾಕಿ ಮಾಡೋರು.
ಹೆಸರು ಬೇಳೆ.
ಹೆಸರು ಬೇಳೆ. ನಾನು ನೀನೇನೋ ಒಂದು ಕ್ವಶನ್ ಕೇಳ್ತೀನಿ. ಇದು ಒಂದು ಕಲ್ಲು ಯಾವ ಪ್ರಾಣಿ ಥರ ಕಾಣ್ತಾ ಇದೆ, ಅಥವಾ ಅದರಲ್ಲಿ ಎಷ್ಟು ಪ್ರಾಣಿಗಳಿರ್ಬೋದು?
ಇದು ಸಿಂಹ ಥರ ಕಾಣಿಸುತ್ತೆ. ನಂದು ಇಲ್ಲಿ ಮುಖ ಏನಂತ ಹೇಳೋದು,
<laughs>
ಆಮೆ ಥರ ಕಾಣಿಸುತ್ತೆ.
ನಾನು ಹೇಳ್ತೀನಿ ಇರು. ಇದು ಆನೆ ಸೊಂಡ್ಲಿರೋ ಥರ, ಇದು ಮೊಸಳೆಗೆ ಬರೋಂಥ ಹಲ್ಲು, ಇದು ನೋಡಿದ್ರೆ ವರಹ ಆಗಿರೋಂಥ ಕಿವಿ, ಕಿವಿ ನೋಡು ವರಹ. ಇದು ನವಿಲು, ಇಷ್ಟು ಪಾರ್ಟ್ ನವಿಲು. ಮುಂದೆಯಿಂದ ಎರಡು ಕಾಲುಗಳು ನೋಡಿದ್ರೆ ಸಿಂಹದ ಕಾಲು. ಹೆಂಗೆ? <laughs>
ಗೊತ್ತಿಲ್ಲ ತಾಯಿ, ನಿಮ್ಮಷ್ಟು ಇಂಟೆಲಿಜೆಂಟ್ ಅಲ್ಲ ನಾವು.
ಹಂಗೆ ಇರ್ಬೇಕು ಮಕ್ಕಳು.
ತೀರ್ಥ ಆಯ್ತು, ತಲೆಗೆ ಹಾಕು.
ಅವ್ರು ಚೆನ್ನಾಗಿದ್ರೆ ನಾವು ಚೆನ್ನಾಗಿ.
ನಾವು ಚೆನ್ನಾಗಿದ್ದೀವಿ.
ಹೌದು.
ಅವ್ರು ಏನನ್ನ ಅನ್ಲಿ, ನಮ್ಗೆ ಒಳ್ಳೇದೇ, ಖುಷಿನೇ, ನಮ್ಮ ಮಕ್ಳಲ್ವಾ ಅಷ್ಟೇ.
ನಿಮ್ಗೆ ಎಷ್ಟಿದೆ ಅನ್ನಿಸ್ತು, ಎಷ್ಟು ಪ್ರಾಣಿಗಳಿದೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ಅಂತೇಳಿ.
ನಿಮ್ಗೆ ಎಷ್ಟು ಪ್ರಾಣಿ ಇದೆ ಇದರಲ್ಲಿ ಅಂತ ಕಮೆಂಟ್ ಮಾಡಿ ನಮ್ಗೆ ಹೇಳಿ.
ನಮ್ಮ ಟೆಂಪಲ್ ಟ್ರಿಪ್ ಮುಗೀತು. ಆಲ್ಮೋಸ್ಟ್ ಎಲ್ಲ ಟೂರ್ ಕೊಟ್ಟಿದ್ದೀನಿ ನಿಮಗೆ, ದೇವಸ್ಥಾನದ ಬಗ್ಗೆ ತಿಳಿಸ್ಕೊಟ್ಟಿದ್ದೀವಿ ಅನ್ಕೋತೀನಿ. ಆ್ಯಂಡ್ ಒಂದು ಪಾರ್ಟ್ ಬಿಟ್ಟಿದ್ದೀನಿ, ಅದು ಕಾಯಿ ಕಟ್ಟೋ ಜಾಗ. ಡೀಟೇಲಾಗಿ ತೋರಿಸ್ತೀನಿ ಇವಾಗ ಹೇಗಿದೆ ಅಂತ.
ನಮ್ಮ ಮೈಸೂರಲ್ಲಿ ಅಂಬಾರಿ ಇರೋ ಥರ ಇಲ್ಲೂ ಒಂದು ಅಂಬಾರಿ ಇದೆ ಅಮ್ಮನವರ ಮೆರವಣಿಗೆ ಮಾಡೋಕ್ಕೆ. ಆ್ಯಂಡ್ ಇದು ಪಂಚಲೋಹದಲ್ಲಿ ಮಾಡಿದ್ದು. ನನಗೆ ಇದು ನೋಡಿದ ತಕ್ಷಣ ನವಗ್ರಹ ಫಿಲಮ್ ನೆನಪಾಯಿತು. ನಿಮಗೂ ನೆನಪಾಯ್ತಾ ಹೇಳಿ ಕಮೆಂಟ್ಸ್ನಲ್ಲಿ.
ಬಿಗಿನಿಂಗ್ ಆಫ್ the ವಿಡಿಯೋದಲ್ಲಿ ನಮ್ಮ ಅರ್ಚಕರು ಹೇಳಿದ್ರು ಅಲ್ವಾ, 7 ವಾರಗಳು ನಾವು ಏನಾದ್ರು ಸಂಕಲ್ಪ ಮಾಡಿಕೊಂಡು ಕಾಯಿಗಳನ್ನ ಕಟ್ಟಿದ್ರೆ ಅದು ನೆರವೇರುತ್ತೆ ಅಂತ. ಸೊ ಇದೇ ಆ ಏರಿಯಾ. ಇಷ್ಟೆಲ್ಲ ಭಕ್ತಾದಿಗಳು ಕಟ್ಟಿರುವಂಥ
ತೆಂಗಿನಕಾಯಿ.
ತೆಂಗಿನಕಾಯಿಗಳು ಸಂಕಲ್ಪ ಮಾಡಿಕೊಂಡು. ಸೊ ಸುತ್ತ ಎಷ್ಟಿದೆ ಅಂತ ತೋರಿಸ್ತೀನಿ ಬನ್ನಿ. ಹಂಗೆ ಬನ್ನಿ. 7 ವಾರಗಳು ಕಂಪ್ಲೀಟ್ ಆದಮೇಲೆ ಇದನ್ನ ಅವರು ಅಡುಗೆಗೆ ಬಳಸ್ಕೊಂಡು
ಅಡುಗೆ ಮಾಡ್ತಾರೆ.
ಅಡುಗೆ ಮಾಡ್ತಾರೆ.
ಆ ಅಡುಗೆ ನಮ್ಮಂಥವ್ರಿಗೆಲ್ರಿಗೂ ಪ್ರಸಾದವಾಗಿ ಬಡಿಸ್ತಾರೆ, ನಮ್ಮಂಥ ಭಕ್ತಾದಿಗಳಿಗೆ.
ಇದನ್ನೇ ಲಾಸ್ಟ್
ಇಲ್ಲಿಂದ ಕಾಯಿ ತಗೊಬರ್ತಾರೆ.
ಹಾಂ.
ಕಾಯಿ ತಗೊಬಂದು ಇಲ್ಲಿ ಪ್ರದಕ್ಷಿಣೆ ಹಾಕ್ತಾರೆ. ಪ್ರದಕ್ಷಿಣೆ ಹಾಕಿ 7 ಪ್ರದಕ್ಷಿಣೆ ಹಾಕಿ
ಕಟ್ತಾರಾ?
7 ಪ್ರದಕ್ಷಿಣೆ ಇಲ್ಲೇ ಹಾಕ್ಬೇಕಾ? ಓಕೆ.
ಸರಿಂದಾನೇ ತುಂಬ ಹೆಲ್ಪ್ ಆಯ್ತು ಇವತ್ತು, ನಮ್ಗೆ ಜಾಸ್ತಿ ಇನ್ಫಾರ್ಮೇಷನ್ ಸಿಕ್ತು. ನಿಮ್ಮ ಹೆಸರು ಸರ್?
ಸುರೇಶ.
ನೀವು ಬರ್ಬೇಕಂತಂದ್ರೆ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀನಿ. ಈ ತಾಳೆಗರಿನಲ್ಲಿ ಶಾಸ್ತ್ರ ಹೇಳೋದು ಮತ್ತೆ ಬೇರೆ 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 ವಿಶೇಷ ಪೂಜೆಗಳು ನಡೆಯೋದು ಭಾನುವಾರ, ಮಂಗಳವಾರ, ಶುಕ್ರವಾರ ಮತ್ತೆ ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ. ಸೊ ನೀವು ಅವಾಗ ಬರೋದಾದ್ರೆ ಕಾಲ್ ಮಾಡಿ ಅವ್ರಿಗೆ ಹೇಳಿದ್ರೆ ಅವರು ಸ್ಲಾಟ್ ಬುಕ್ ಮಾಡ್ಕೊಳ್ತಾರೆ. ಬರೀ ಬರೋ 100 ಜನ, ಫಸ್ಟ್ 100 ಜನ ಯಾರಿಗೆ ಬರ್ತಾರೋ ಅವ್ರಿಗೆ ಮಾತ್ರ ಶಾಸ್ತ್ರ ಹೇಳೋದಂತೆ. ಅದಕ್ಕೆ ನೀವು ಬುಕ್ ಮಾಡ್ಕೊಂಡು ನಿಮ್ಮ ಸ್ಲಾಟ್ನ ಬರ್ಬೋದು. Thank you sir.
ಇಲ್ಲಿ ಕಾಯಿ ಕಟ್ಟೋರು ಅವಾಗಲಿಂದ ಯಾರೂ ಸಿಕ್ಕಿರಲಿಲ್ಲ ನನಗೆ ನಿಮಗೆ ತೋರ್ಸೋಣ ಅಂತ. ಬಟ್ ಇಲ್ಲಿ ಒಬ್ಬರು ಕಟ್ತಾಯಿದ್ರು, ಅದಕ್ಕೆ ವೆಯ್ಟ್ ಮಾಡಿ ಅವರು ಏಳು ಸುತ್ತ ಹಾಕೋದನ್ನ ನೋಡಿಕೊಂಡು ಅವರು ಕಾಯಿ ಕಟ್ಟಬೇಕಾದ್ರೆ ನಾವು ಇಲ್ಲಿಂದ ಹೊರಡ್ತಾ ಇದೀವಿ. ಆ್ಯಂಡ್ ಇದು ಇನ್ನೊಂದು ಬಾಗಿಲು ದೇವಸ್ಥಾನದ ಒಳಗಡೆ ಎಂಟ್ರಿ ಆಗೋಕ್ಕೆ.
ಇವಾಗ ನಾವೇನು ನೋಡಿದ್ವಿ, ಅದು ಮುಂಚೆ ಇದ್ದಿದ್ದು, ಫಸ್ಟ್ ಇದ್ದಿದ್ದಂಥ ಬಸವಪ್ಪನವರ ಗದ್ದಿಗೆ. ಆ್ಯಂಡ್ ಇವಾಗ ಇರೋದು ಹೊಸ ಬಸವಪ್ಪನವ್ರು ಏನಿದೆ ಅದು ವರ್ತೂರ್ ಸಂತೋಷ್ ಅವ್ರು ಕೊಟ್ಟಿರೋದಂತೆ. ಆ್ಯಂಡ್ ನಾನು ಅವ್ರನ್ನ ಕೇಳ್ತಾ ಇದ್ದೆ, ನೀವು ಟ್ರೈನ್ ಎಲ್ಲ ಮಾಡಿದ್ದೀರಾ ಅಂತ. ಅವ್ರಿಲ್ಲ, ನಾವೆಲ್ಲ ಯಾರು ಟ್ರೈನ್ ಮಾಡಲ್ಲ ಅಂತ ಹೇಳಿದ್ರು. ಮೇ ಬಿ ಅದು ದೇವರೇನೆ ಚೂಸ್ ಮಾಡಿ ಕರ್ಸ್ಕೊಳ್ಳುತ್ತೆ ಅನ್ಸುತ್ತೆ. ಆ್ಯಂಡ್ ದೇವರೇನೆ ಟ್ರೈನು ಮಾಡ್ಬೋದು, ಗೊತ್ತಿಲ್ಲ.
ನಮ್ಮ ನೆಕ್ಸ್ಟ್ ಸ್ಟಾಪ್ ಬಂದು ಬಾಲಕೃಷ್ಣ ದೇವಸ್ಥಾನ.
ಈ ಅಮ್ಮಂದ್ರ ಜೊತೆ ದೇವಸ್ಥಾನಕ್ಕಂತ ಅಲ್ಲ, ಎಲ್ಲಿಗೂ ಬರಬಾರ್ದು, ಸುಮ್ಮನೆ ಸುತ್ತಿಸ್ತಾ ಇರ್ತಾರೆ. 5 ಗಂಟೆ ಅಷ್ಟ್ರಲ್ಲಿ ನನ್ನ ಮನೇಲಿ ಕರ್ಕೊಂಡು ಬಂದು ಬಿಡ್ತೀನಿ ಅಂದರು. 4:30 ಟೈಮು, ಇನ್ನೂ ಇಲ್ಲೇ ಸುತ್ತಮುತ್ತ ಬಿದ್ದಿದ್ದೀವಿ ನಾವು.
ಅಷ್ಟೇ, ಈಚೆಯಿಂದ ಬರೋವಾಗ ಅಷ್ಟೇ. ಹೊರಗಡೆ ಬಂದ್ಮೇಲೆ ಟೈಮ್ ಎಷ್ಟಾಗತ್ತೇನೋ ಅಂತ ನಾವು ಹೇಳೋಕ್ಕಾಗಲ್ಲ, ಹೇಳಬಾರ್ದು.
ಬಾಲಕೃಷ್ಣ ದೇವಸ್ಥಾನ ಇರೋದು ಒಳಗಡೆ, ಬಟ್ ದೇವಸ್ಥಾನದ ಹೆಸರು ಬಂದು ಅಪ್ರಮೇಯ ಸ್ವಾಮಿ ದೇವಸ್ಥಾನ ಅಂತ. ಇದು ಇರೋದು ಮಾಲೂರಲ್ಲಿ, ಚನ್ನಪಟ್ಟಣದಿಂದ ಒಂದು ಸ್ವಲ್ಪ ದೂರವಿರುತ್ತೆ. ನಾನು ಇಲ್ಲಿಗೆ ಫಾರ್ the first time ಬರ್ತಾ ಇರೋದು. ಆ್ಯಂಡ್ ತುಂಬ ಬಿಸಿಲಲ್ಲಿ ಓಡಾಡಿದ್ರಿಂದ ನನಗೆ ಹೋಗೋಕೆ ಮನಸ್ಸೇ ಇರಲಿಲ್ಲ. ಬಟ್ ನಮ್ಮ ಮಮ್ಮಿ ತುಂಬ ಫೋರ್ಸ್ ಮಾಡಿದ್ರು ಅಂತ ಸರಿ ಹೋಗೋಣ, ಹೆಂಗಿದ್ರು ಇಲ್ಲಿ ತನಕ ಬಂದಿದ್ದೀವಿ, ಅವ್ರ ಮನ್ಸು ಖುಷಿ ಸಿಗುತ್ತೆ ಅಂತಂದರೆ ಒಂದು ದೇವಸ್ಥಾನ ಹೋಗೋದ್ರಲ್ಲಿ ಏನಿದೆ ಅಂತ ಇಲ್ಲಿಗೆ ಬಂದ್ವಿ. ತುಂಬ ಚೆನ್ನಾಗಿತ್ತು ದೇವಸ್ಥಾನ ನೋಡೋಕ್ಕೆ, ಒಳ್ಳೆ ಹಳೆಯ ಕಾಲದ ದೇವಸ್ಥಾನ ಥರ. ಒಳಗಡೆ ಎಲ್ಲ ನೋಡೋಕ್ಕಂತೂ ಇನ್ನು ದೇವಸ್ಥಾನದ ಒಳಗಡೆ ನೋಡಿದ್ರೆ ಫುಲ್ ಮೇಲ್ಕೋಟೆ ಥರ ಫೀಲಿಂಗ್ಸ್ ಬರ್ತಾಯಿತ್ತು, ಸಕ್ಕತ್ತಾಗಿತ್ತು. ಅಂದರೆ ಇಂಟೀರಿಯರ್ಸ್ ಅನ್ನೋದು ಹೇಗೆ ಅನ್ನೋದು, ಬಟ್ ಕನ್ಸ್ಟ್ರಕ್ಷನ್ಸ್ ಎಲ್ಲ ಸಖತ್ತಾಗಿ ಮಾಡಿದರು. ಆ್ಯಂಡ್ ತುಂಬ ಚೆನ್ನಾಗಿತ್ತು ದೇವಸ್ಥಾನ. ಅದಕ್ಕಿಂತ ಮೀರಿದ್ದು ತುಂಬ ತಂಪಾಗಿತ್ತು ಅಲ್ಲಿ, ಒಳ್ಳೆ ಗಾಳಿ ಬರ್ತಾಯಿತ್ತು, ಬಿಸಿಲಿಗೂ ಅದಕ್ಕೂ ಸಖತ್ತಾಗಿತ್ತು. ಆ್ಯಂಡ್ ದೇವಸ್ಥಾನಗಳೆಲ್ಲನೂ ಚೆನ್ನಾಗಿತ್ತು. ಒಳಗಡೆನೆ ಎಷ್ಟೊಂದು ದೇವಸ್ಥಾನ ಇದೆ, ಕೃಷ್ಣನ ದೇವಸ್ಥಾನ, ಅಪ್ರಮೇಯ ಸ್ವಾಮಿ ದೇವಸ್ಥಾನ, ಎಲ್ಲ ಥರ ದೇವ್ರುಗಳು ಇದೆ, ಆಂಜನೇಯ ಸ್ವಾಮಿನೂ ಇತ್ತು. ಆ್ಯಂಡ್ ಅಲ್ಲಿಂದ ಆಚೆ ಬಂದು ನೋಡಿದ್ರೆ ಅಲ್ಲಿ ಚಿಕ್ಕ ಚಿಕ್ಕ ತೊಟ್ಲುಗಳನ್ನ ಕಟ್ಟಿದ್ರು. ಈ ಮಗು ಆಗಬೇಕು ಅಂತ ಬೇಡ್ಕೊಳ್ಳೋರು ಅಲ್ಲಿರೋ ಬಾಲಕೃಷ್ಣನ್ಗೆ ಬೇಡ್ಕೊಂಡು ಕಟ್ಟಿದ್ರೆ ಮಕ್ಕಳಾಗುತ್ತೆ ಅನ್ನೋ ನಂಬಿಕೆಲಿ.
ನೀನೇನಾದ್ರು ತಗೋತೀಯಾ? ಎಲ್ಲಿ ಡೈಲಾಗ್ ಹೇಳು.
ಎಲ್ಲ ಕಡೆ ತೊಗೊಂಡೋಗಿ ತೊಗೊಂಡೋಗಿ ನಾವೇನು ಮನೇಲಿ ಇಟ್ಕೊಳಕ್ಕಾಗುತ್ತಲ್ಲ? ಯಾವ ಆಟ ಆಡೋ ಎಳೆ ಮಕ್ಕಳೆಲ್ಲ.
ದೇವಸ್ಥಾನದಿಂದ ಆಚೆ ಬಂದಮೇಲೆ ನೋಡಿದ್ರೆ ಆಚೆ ಕಡೆ ಒಂದು ಆಂಜನೇಯ ಸ್ವಾಮಿ ದೇವಸ್ಥಾನ ಇತ್ತು. ಶನಿವಾರ ಆಂಜನೇಯ ಸ್ವಾಮಿ ದೇವಸ್ಥಾನ ನೋಡಿದ್ಮೇಲೆ ನಾವು ಹೋಗದೆ ಇರ್ತೀವ, ಸೊ ನಾನು ಹೋದೆ. ಆ್ಯಂಡ್ ನಮ್ಮ ಮಮ್ಮಿ ಹಿಂದೆಗಡೆಯಿಂದ ಅದೇ ಹೇಳ್ತಾ ಇದ್ದಾರೆ, ಆಂಜನೇಯ ಸ್ವಾಮಿ ದೇವಸ್ಥಾನ ಅಂದರೆ ಮಾತ್ರ ಪಟ್ಟಂತ ಹೋಗ್ಬಿಡು ಅಂತ. ಆ್ಯಂಡ್ ಅಲ್ಲಿ ಕಪ್ ಜ್ಯೂಸ್ ಕುಡಿಬೇಕಾದ್ರೆ ನಮ್ಮ ಫಾಲೋವರ್ ಒಬ್ರು ಸಿಕ್ಕಿದ್ರು. ಇವ್ರು ನಮ್ಮನ್ನ insta ದಲ್ಲಿ ಫಾಲೋ ಮಾಡ್ತಾರಂತೆ. She was so sweet, ಎಷ್ಟು ಚೆನ್ನಾಗಿ ಬಂದು ಮಾತಾಡ್ಸಿದ್ರು ನಮ್ಮ ಹತ್ರ.
ಇಲ್ಲಿ ನೋಡಿ ಗೈಸ್, ನಾವು ಚಾಮುಂಡೇಶ್ವರಿ ದೇವಸ್ಥಾನದಲ್ಲಿ ಒಂದು ಪುಟಾಣಿ ಫಾಲೋವರ್ ಸಿಕ್ಕಿದ್ರು. ನಮ್ಮ ಫಾಲೋವರು ಯೂಟ್ಯೂಬಲ್ಲಿ ಫಾಲೋ ಮಾಡ್ತಾರಂತೆ ನಮ್ಮನ್ನ. ಆ್ಯಂಡ್ ಇಲ್ಲಿ ನಮ್ಮ ಇನ್ಸ್ಟಾಗ್ರಾಮ್ ಫಾಲೋವರ್ ಒಬ್ರು ಸಿಕ್ಕಿದ್ರು. ಅವ್ರು ನಮ್ಮ ಜೊತೆ ಒಂದು ಫೋಟೋ ತೊಗೊಂಡ್ರು. ಟ್ಯಾಗ್ ಮಾಡಿದ್ರೆ ನಾನು ರೀಪೋಸ್ಟ್ ಮಾಡ್ತೀನಿ, ಏನು ಮಾಡ್ತಾರೋ ಗೊತ್ತಿಲ್ಲ. ಫೋಟೋ ತೊಗೊಂಡ್ರು. ಆಮೇಲೆ ಇವಾಗ ಫುಲ್ ಎನರ್ಜಿ ಲೋ ಆಗಿಬಿಟ್ಟಿದೆ ನಮಗೆ. ಮನೆಗೆ ಹೋದ್ಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ನಮ್ಮ ಮಮ್ಮಿ ಕೈ ಸದ್ಯಕ್ಕೆ ಚೆನ್ನಾಗಿದೆ. ಜಸ್ಟ್ ಮಿಸ್ಸಲ್ಲಿ ಗೈಸ್, ಅವ್ರು ಹೇಳ್ತಾ ಇದ್ದಾರೆ ಆಯ್ತಾ, ಅವರು ಎಳ್ಕೊಬೇಡಿ ಕೈ ಎಳ್ಕೊಬೇಡಿ ಎಳ್ಕೊಬೇಡಿ ಅಂತ ಅಂತ ಇದ್ರು. ಅದರಿಂದ ಎಳ್ಕೊಂಡಿಲ್ಲ. ಇಲ್ಲ ಅಂದಿದ್ರೆ
ನೋವು ಸಿಕ್ಕಾಬಟ್ಟೆ ನೋವು ಆಗ್ತಾ ಇತ್ತು, ಹೆಂಗೆ ಎಳ್ಕೊಳ್ದಿರ ಇರೋದು.
ಆ್ಯಕ್ಚುಲಿ ಏನು ಗೊತ್ತಾ, ಅಲ್ಲಿ ಬಸವಣ್ಣ ಸನ್ನಿಧಿ ಒಳಗಡೆ ಹೋಗಿದ ತಕ್ಷಣ ಫಸ್ಟು ನಾನು ಹೋಗ್ಬೇಕಾಗಿತ್ತು ಕೈ ಇಡೋಕ್ಕೆ. ನಾನೇನೋ ಜೋಶಲ್ಲಿ ಹೋಗ್ಬಿಡ್ತಾ ಇದ್ದೆ. ಅಷ್ಟ್ರಲ್ಲಿ ನಮ್ಮ ಅಮ್ಮನೇ ಬಂದ್ಬಿಟ್ಟು ಇರು ನಾನು ಹೋಗ್ತೀನಿ ಫಸ್ಟು ಅಂತ ಅಂದರು. ಸರಿ ಆಯಿತು ಅಂದ. ಆಮೇಲೆ ನಮ್ಮ ಮಮ್ಮಿಗಾಗಿದ್ದು ನೋಡಿ ನಾನು ಆಮೇಲೆ ಆಮೇಲೆ ಅನ್ನಿಸ್ತು ಇಡೋಣ ಇಡೋಣ ಅಂತ ಅನ್ನಿಸ್ತು, ಕೇಳೋಣ ಅಂತ. ಬಟ್ 2 ಮಂತ್ಸ್ ಮಾಡ್ಕೊಂಡು ಹೋದ್ರೆ ಆಲ್ರೆಡಿ ದೇವ್ರಿಗೆ ಗೊತ್ತಾಗ್ಬಿಟ್ಟಿರುತ್ತೆ, ಹಾಕೊಂಡು ಚೆನ್ನಾಗಿ ಗುಮ್ಮುತ್ತೆ, ಬೇಗ ಬೇಗಂತಾನೆ ಅಮ್ಕುತ್ತೆ ಅಂತ ಅನ್ಕೊಂಡು ಭಯ ಪಟ್ಕೊಂಡು ನಾನು ಹೋಗ್ಲೇ ಇಲ್ಲ. ಸೊ ಯಾ, ಚೆನ್ನಾಗಿ ಅನಿಸ್ತು ಅನ್ಸುತ್ತೆ ವ್ಲಾಗು. I hope ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ. ಮನೆಗೆ ಹೋಗೋಣ ಬನ್ನಿ ಇವಾಗ. ಗೈಸ್, ನಿನ್ನೆ ನಿಮಗೆ ಬಾಯ್ ಹೇಳಿ ಹೋಗಿದ್ದಕ್ಕೆ ಇವತ್ತು ವಾಪಸ್ ಎದ್ದಿದ್ದೀನಿ ನಾನು. ನಿನ್ನೆ ಮಲ್ಕೊಂಡಿದ್ದಕ್ಕೆ ಇವತ್ತು ವಾಪಸ್ ಎದ್ದಿದ್ದೀನಿ. So tired, I'm still tired. But ಇವತ್ತೊಂದು ಪ್ರಮೋಷನ್ ಶೂಟ್ ಇದೆ ಅಂತ ನಾನು ಬಂದಿದ್ದೀನಿ ಡೆಕತ್ಲಾನ್ಗೆ ವಿತ್ ಭಾವನಾ. ಸೊ ಅದು ಶೂಟ್ ಮುಗಿಸ್ಬಿಟ್ಟು ಏನಾದರೂ ಶಾಪ್ ಮಾಡೋಣ ಅಂತ ನೋಡ್ತಿದ್ದೀನಿ. ಶಾಪ್ ಮಾಡಬೇಕು ಆ್ಯಕ್ಚುಲಿ, ಒಂದು ಜೀನ್ಸ್ ಪ್ಯಾಂಟ್ ತೊಗೋಬೇಕು, ಬ್ಲ್ಯಾಕ್ ಇಲ್ಲಾಂದರೆ ಬ್ಲೂ. ಬಟ್ ಈ ಶೂಟ್ ಆದಮೇಲೆ will go and shop for myself.
ಓರಿಯನ್ ಮಾಲಲ್ಲಿ ಇರೋದು ಇವಾಗ ನಾವು. ಸೊ ಬೇಗ ಬೇಗ ಶೂಟ್ ಮುಗಿಸ್ಕೊಂಡು ಶಾಪ್ ಮಾಡೋಣ. ಆ್ಯಂಡ್ ಎಸ್, ನಾನು ಹೇಳ್ದಂಗೆ ಶನಿವಾರ ವ್ಲಾಗ್ ಸ್ಟಾಪ್ ಮಾಡಿದ್ದಕ್ಕೆ I was so tired. ನಾನು ಬಂದು ಮಲ್ಕೊಂಡ್ಬಿಟ್ಟೆ ಅಷ್ಟೇ. ಆ್ಯಂಡ್ ಸಂಡೇ ನನಗೊಂದು ಪ್ರಮೋಷನ್ ಶೂಟ್ ಇತ್ತು ಡೆಕತ್ಲಾನ್ನಲ್ಲಿ. ಸೊ ಡೆಕತ್ಲಾನ್ಗೆ ಹೋಗಿ ಶೂಟ್ ಮಾಡಬೇಕಾದ್ರೆ ಹಾಗೆ ಇದೆಲ್ಲ ಕ್ಲಿಪ್ಪಿಂಗ್ಸ್ ನಿಮಗೋಸ್ಕರ ತೊಗೊಂಡೆ. ಇದು ಒಂದು ಆಫರ್ ಇತ್ತು ಡೆಕತ್ಲಾನ್ ಅವ್ರದ್ದು ಲಾಸ್ಟ್ ವೀಕೆಂಡಲ್ಲಿ, 49 ರುಪೀಸಿಂದ ಅವ್ರದ್ದು ಪ್ರಿಂಟಿಂಗ್ ಚಾರ್ಜಸ್ ಸ್ಟಾರ್ಟ್ ಆಗುತ್ತೆ ಅಂತ. ಇದು ನಾನು ಶಾರ್ಟ್ಸಲ್ಲೂ ಹಾಕಿದ್ದೆ, ಸುಮಾರು ಜನ ಅದಕ್ಕೆ ರೆಸ್ಪಾಂಡ್ ಕೂಡ ಮಾಡಿದ್ರಿ. Thank you so much and I hope ನೀವು ಈ ಆಫರ್ನ ಅವೈಲ್ ಮಾಡಿರ್ತೀರಾ ಅಂತ. ತುಂಬ ಚೆನ್ನಾಗಿತ್ತು ಆ್ಯಂಡ್ ಒಳ್ಳೆ ನಾನು ಸ್ವೆಟ್ ಶರ್ಟ್ ಕೂಡ ಚೂಸ್ ಮಾಡಿದೆ and it was so good, quality ಸಖತ್ತಾಗಿತ್ತು. ಆ್ಯಂಡ್ ನನ್ನ ಇನ್ಸ್ಟಾಗ್ರಾಮ್ ಬಯೋದಲ್ಲಿರೋದು "Simplicity is the key to happiness" ಅಂತ. ಸೊ ಅದ್ರ ರಿಲೇಟೆಡೇ ನಾನು ಹಾಕ್ಸ್ಬೇಕಂತಿದ್ದೆ, ಅದನ್ನೇ ಹಾಕ್ಸೋಣ ಅಂತಿದ್ದೆ. ಬಟ್ then Google ಮಾಡಿ ನೋಡಿದಾಗ ಇದೊಂದು ಡಿಸೈನ್ ಸಿಕ್ತು ನನಗೆ. It was meant for me ಅನ್ಸುತ್ತೆ. ತುಂಬ ಇಷ್ಟ ಆಯಿತು ನನಗೆ ಈ ಡಿಸೈನ್ ನೋಡಿದಾಗ. ಆ್ಯಂಡ್ I asked them ಇದು ಹಾಕೋಕ್ಕಾಗತ್ತಾ ಅಂತ. ಆ್ಯಂಡ್ ಅವ್ರು ಹೇಳಿದ್ರು, ಹಾಂ, ಎಲ್ಲ ಬ್ಲ್ಯಾಕಲ್ಲಿ ಇದೆಯಲ್ವಾ, ಸೊ ಬೋಲ್ಡ್ ಲೆಟರ್ಸ್ ಕೂಡ ಇದ್ದರೆ we can do it ಅಂತಂದರು. ಸರಿ ಆಯಿತು, ಇದನ್ನೇ ಪ್ರಿಂಟ್ ಮಾಡಿ ಅಂತ ಹೇಳಿ ಪ್ರಿಂಟ್ ಮಾಡಿ ಹಾಕೊಂಡೆ. And it was so good. The quality of cloth is so good. ಅಂದರೆ ಒಂಥರ ತುಂಬ ಸಾಫ್ಟಾಗಿದೆ, ಹತ್ತಿ ಥರ ಸಾಫ್ಟಾಗಿದೆ ಅಂತಾರಲ್ಲ, ಆ ಥರ ಸಾಫ್ಟ್ ಆಗಿದೆ. And I was very happy that ಇಷ್ಟು ಚೆನ್ನಾಗಿರೋ ಮೆಟೀರಿಯಲ್ ಸಿಕ್ತು ಅಂತ. ಅಲ್ಲಿ ಅಷ್ಟೂ ಕಲೆಕ್ಷನ್ ಇರಲಿಲ್ಲ. ನನ್ನ ಫೆಲೋ ಬ್ಲಾಗರ್ಸ್ ಎಲ್ಲ ಯಾರ್ಯಾರು ಹೋಗಿದ್ರು ಬೇರೆ ಬೇರೆ ಬ್ರಾಂಚ್ಗೆ, ಲೈಕ್ ದೊಡ್ಡ ದೊಡ್ಡ ಬ್ರಾಂಚ್ಗೆ, ಅಲ್ಲಿ ತುಂಬ ಕಲೆಕ್ಷನ್ಸ್ ಅವ್ರಿಗಿತ್ತು. ಬಟ್ ಇಲ್ಲಿ ನಮ್ಗೆ ಆಪ್ಷನ್ಸ್ ತುಂಬ ಕಮ್ಮಿ ಇತ್ತು. ನಾನು ಸ್ಟಾರ್ಟಿಂಗಲ್ಲಿ ಒಂದು ಮೆರೂನ್ ಕಲರ್ ಜಾಕೆಟ್ ನೋಡಿದ್ನಲ್ಲ, ಅದು ನಂಗೆ ತುಂಬಾ ಇಷ್ಟ ಆಯಿತು. ಬಟ್ ಅದ್ರಲ್ಲಿ ಸೈಜೇ ಇರಲಿಲ್ಲ, ಬರೀ ಲೋವರ್ ಸೈಜೇ ಇತ್ತು, ಇಲ್ಲಾಂದರೆ ದೊಡ್ಡ ದೊಡ್ಡ ಸೈಜ್ ಇತ್ತು. ಅದು ಯಾವುದು ನಂಗೆ ಫಿಟ್ ಆಗ್ತಾನೆ ಇರಲಿಲ್ಲ. ಬಟ್ ಇದು ಪರ್ಫೆಕ್ಟಾಗಿ ಫಿಟ್ ಆಯಿತು. ಸೊ ಇದನ್ನೇ ಹಾಕ್ಸ್ಕೊಳ್ಳೋಣ ಅಂತ ನಾನು ಹಾಕ್ಸ್ಕೊಂಡೆ. ಅದಾದಮೇಲೆ 10 ಸೆಕೆಂಡ್ಸ್ ಅಷ್ಟೇ. ಲಾಸ್ಟ್ ವ್ಲಾಗ್ನಲ್ಲಿ ನೀವು ನೋಡಿರ್ತೀರ, ಅವರೇ ಬೇಳೆ ಮೇಳದಲ್ಲಿ ನಾನು 10 ಸೆಕೆಂಡ್ಸ್ ಒಂದು ಪ್ರಿಂಟ್ ಮಾಡೋದು ತೋರಿಸ್ದೆ, ನಮಸ್ಕಾರ ಗುರು ಅವ್ರದ್ದು ಟೀ ಶರ್ಟು. ಸೊ ಇದೂ ಅದೇ ಥರ and very very simple printing, ಸಖತ್ತಾಗಿತ್ತು ನೋಡೋಕೆ. ಸೊ ನಮ್ಮ ಪ್ರಿಂಟಿಂಗ್ ಎಲ್ಲ ಆಯಿತು. ಇವಾಗ ನಾನು ನಿಮ್ಗೆ ತೋರಿಸ್ಬೇಕಲ್ವಾ ಹೇಗಿದೆ ಅಂತ. Just have a look at it, ಎಷ್ಟು ಚೆನ್ನಾಗಿ ಇದೆ ಅಂತ. ಸಖತ್ತಲ್ಲ? And yeah, that's it for today's vlog, guys. Thank you so much ನೀವು ಇಲ್ಲಿ ತನಕ ನೋಡಿದ್ದಕ್ಕೆ. ಮತ್ತೆ ಸಿಗೋಣ ಇನ್ನೊಂದು ಎಕ್ಸೈಟಿಂಗ್ ವ್ಲಾಗ್ನಲ್ಲಿ. ಅಲ್ಲಿ ತನಕ take care and bye bye.